भारत माता की जय। वंदे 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 वंदे।
ಯಶವಂತಪುರ ಸ್ಟೇಷನ್ ಬಂದಿದ್ದೀವಿ ನೋಡ್ರಿ ನಾವು. ಯಜಮಾನ್ರು ಟಿಕೆಟ್ ತೊಗೊತಾ ಇದ್ದಾರೆ ನೋಡಿ ಅಲ್ಲಿ. ಫುಲ್ಲು ಕಟ್ಟಳಕ ನಡೀತಾ ಇದೆ ಇಲ್ಲೆಲ್ಲ. ಫುಲ್ ಎಷ್ಟು ಜನ ಊರಿಗೆ ಹೋಗ್ತಾ ಇದ್ದಾರೆ ನೋಡಿ, ಎಷ್ಟು ಜನ ತುಂಬಿದ್ದಾರೆ. ತುಂಬ ಜನ ಇದ್ದಾರೆ, ತುಂಬ ರಶ್ ಇದೆ. ನಮ್ಮೂರು ಟ್ರೈನ್ ನೋಡ್ರಿ ಎಷ್ಟು ರಶ್ ಐತೆ ನೋಡ್ರಿ. ಇಂಥದ್ರಾಗ ಹೋದ್ರೆ ನಾವು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬೇಕಾಗುತ್ತೆ ನಮ್ಮಂಥವ್ರು. ಅದಕ್ಕೆ ನಾವು ಕ್ಯಾನ್ಸಲ್ ಮಾಡಿ ಇವಾಗ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ ನೋಡ್ರಿ. ಫುಲ್ ರಶ್ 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 ಇದೆ. ಆಗಲಿಲ್ಲ ನೋಡ್ರಿ, ಬಸ್ ರಶ್ ಇತ್ತು, ಸಾರಿ, ಟ್ರೈನ್ ರಶ್ ಇತ್ತು. ಅದಕ್ಕೋಸ್ಕರ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ ನೋಡ್ರಿ. ತುಂಬ ತುಂಬ ರಶ್ ಇದೆ ಅಲ್ಲಿ. ಮೆಜೆಸ್ಟಿಕ್ ಇದಾದರೆ ಸ್ವಲ್ಪ ಟ್ರೈನ್ ಖಾಲಿ ಇರುತ್ತೆ ಅಂತ. ನನಗಂತೂ ಓಡಾಡಿ ಓಡಾಡಿ ಸಾಕಾಗೋಯ್ತು ಕಡೆ. ಜನ ನೋಡ್ರಿ, ಇರ್ವಿ ಇರ್ವಿ ತುಂಬ್ದಂಗಿದೆ ಜನಗಳು, ಇರ್ವಿನೇ. ಫೈನಲ್ ಆಗಿ ಮೆಜೆಸ್ಟಿಕ್ ಬಂದಿರಿ ನೋಡ್ರಿ. ಮೆಜೆಸ್ಟಿಕ್ ಅಂಡರ್ ಪಾಸ್ ನೋಡ್ರಿ. ಈ ಮೆಜೆಸ್ಟಿಕ್ ಅಂಡರ್ ಪಾಸ್ ಭಾಳ ದಿನದ ಮೇಲೆ ಬಂದಿದ್ದೀನಿ ನಾನು ಅಂಡರ್ ಪಾಸ್ ಹತ್ರ. ಜಾಸ್ತಿ ಬರೋದಿಲ್ಲ ನಾನು ಈ ಕಡೆಗೆಲ್ಲ. ಯಶವಂತಪುರ ಯಲಹಂಕ. ಕಲರ್ ಕಲರ್ ಚಸ್ಮಾ. ಕೆಳಗಡೆ ಬಂದ್ರೆ ಒಂಥರ ಜಾತ್ರೆ ಬಂದಂಗೆ ಆಗುತ್ತೆ.
ಎಲ್ಲ ಸೆಕ್ಷನ್ ಇದೆ ನೋಡ್ರಿ. ಚಪ್ಪಲಿ ಸೆಕ್ಷನ್ನು, ಬಟ್ಟೆ ಸೆಕ್ಷನ್ನು, ಆನಂತರ ಯಾವ ಯಾವ ಊರಿಂದ ಬಂದವರು ಜಾಗ ಕೆಳಗೆ ಮಲ್ಕೊಂಡಿರ್ತಾರೆ ನೋಡ್ರಿ. ಯಪ್ಪ, ಎಲ್ಲೋದ್ರು ಇರುವೆ ಥರ ಜನಗಳು ಇದ್ದಾರೆ. ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ, ಕಣ್ಣು ಕಾಣೋವರೆಗೂ ಜನ ಜನ ಜನ, ಇರುವೆ ಥರ ಇದ್ದಾರೆ. ಇಲ್ಲೆಲ್ಲ ರಾಜ್ಯದವ್ರು ಇರ್ತಾರೆ, ಕರ್ನಾಟಕ ಅಲ್ಲ, ಎಲ್ಲ ರಾಜ್ಯದವರು ಇರ್ತಾರೆ ನೋಡಿ. ಅತ್ಯಂತ ದೊಡ್ಡ ಸ್ಟೇಷನ್ಗಳು ನೋಡ್ರಿ. ಅತ್ಯಂತ ದೊಡ್ಡ ರೈಲ್ವೆ ಸ್ಟೇಷನ್ ನೋಡ್ರಿ ಇದು. ಇಡೀ ಬೆಂಗಳೂರಿಗೆ ದೊಡ್ಡ ಸ್ಟೇಷನ್ ಇದು. ಹಳೆ ಕಾಲದ ಸ್ಟೇಷನ್ ನೋಡ್ರಿ ಇದು. ಹಳೆ ಕಾಲದ ಸ್ಟೇಷನ್ ನೋಡ್ರಿ, ಅಂದರೆ ರೈಲ್ವೆ ಸ್ಟೇಷನ್. ಹಳೆ ಕಾಲದ ರೈಲ್ವೆ ಸ್ಟೇಷನ್ ನೋಡ್ರಿ, ಹೆಂಗಿದೆ ನೋಡ್ರಿ, ಮಾಡಲ್ ನೋಡ್ರಿ. ಯಾವತ್ತು ಭಾಳ ದಿನ ಆಯ್ತು ರೀ, ನಾವು ಸಣ್ಣವರಿದ್ದಾಗ ಇಲ್ಲಿ ಬರ್ತಿದ್ವಿ. ಇವಾಗ ಯಶವಂತಪುರ, ಯಲಹಂಕ ಇವೆರಡು ಸ್ಟೇಷನ್ಗೆ ಜಾಸ್ತಿ ಹೋಗ್ತೀವಿ ನಾವು ರೈಲ್ವೆ ಸ್ಟೇಷನ್ಗೆ. ಇವಾಗ ಯಜಮಾನ್ರು ಅಲ್ಲಿ ಬೇಡ ಅಂತೇಳಿ ಇಲ್ಲಿ ಕರ್ಕೊಂಬಂದಿದ್ದಾರೆ. ವೇಟಿಂಗ್ ಹಾಲಲ್ಲಿ ಬಂದು ಕೂತ್ಕೊತಾ ಇದ್ದೀವಿ ನೋಡ್ರಿ. ಇದು ವೇಟಿಂಗ್ ಹಾಲ್ ಅಂತ ನನಗೂ ಗೊತ್ತಿಲ್ಲ. ಯಜಮಾನ್ರು ಅಂದರು ಎಲ್ಲ ಆರಾಮ್ ರೆಸ್ಟ್ ಮಾಡ್ಬೋದು, ಊಟ ಮಾಡ್ಬೋದು. ಸಾಕು ಸಾಕಾಯ್ತು. ಇದು ನಮ್ಮ ಕಡೆ ಜನರಲ್ ನೋಡ್ರಿ, ಯಾದಗಿರಿ ಕಡೆ ಹೋಗೋ ಟ್ರೈನ್ ಇದು ನೋಡಿ. ಯಾದಗಿರಿ ಕಡೆ ಹೋಗೋ ಜನಗಳು ನೋಡ್ರಿ, ಈ ಥರ ಇರ್ತಾರೆ ಜನಗಳು ನೋಡ್ರಿ. ಕುತ್ಕೊಳಕ್ ಕೂಡ ಜಾಗ ಇಲ್ಲ.
ಅದರ ಸೀಟ್ ಲಗೇಜ್ ಇಡೋ ಜಾಗದಲ್ಲಿ ಜನಗಳು ಕುತ್ಕೊಳೋದು. ಫೈನಲ್ ಆಗಿ ಯಾದಗಿರಿ ಬಂದಿರಿ ನೋಡ್ರಿ ನಾವು. ಟೈಮ್ ಇವಾಗ 11 ಗಂಟೆ ಆಗ್ತೈತೆ ನೋಡಿ. 11, 11:30 ಆಗ್ತೈತೆ. ನಾಷ್ಟ ಮಾಡ್ತಾರೆ ನೋಡ್ರಿ ಜನಗಳು. ನೋಡ್ರಿ, ಆ ಥರ ಕುಡ್ದು ಬೀಳ್ತಾರೆ. ಮನೇಲಿ ಹೆಂಡ್ರು, ಮಕ್ಕಳು, ತಾಯಿ, ತಂದೆ ಕಾಯ್ತಾರೆ ನೋಡಿ. ಆ ಥರ ಕುಡ್ದು ಎಲ್ಲಿ ಸಿಕ್ಕಲ್ಲಿ ಬೀಳ್ತಾರೆ. ಇಂಥವ್ರಿಗೆ ಜನಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಕುಡ್ದ್ಬಿಟ್ಟು ಈ ಥರ ಬೀಳ್ತಾರೆ. ಕುಡಿದ್ರು ಲಕ್ಷಣವಾಗಿ ಮನೆಗೆ ಹೋಗಿ ಮಲ್ಕೊಳೋದು ಹೆಂಗಿರುತ್ತೆ? ಈ ಥರ ಬಿದ್ದರೆ ಏನು ಗತಿ? ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ?